ಅಂತದ್ದು ಏನು, ಕಳೆದ ಕೇಂದ್ರ ಸರ್ಕಾರದ ಸಂಸತ್ ಅಧಿವೇಶನದಲ್ಲಿ ಜವಾಬ್ದಾರಿಯನ್ನು ಹೊತ್ತು ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಅಮಿತ್ ಶಾ ಅವರು, ಕೇಂದ್ರ ಸರ್ಕಾರದ ಗೃಹ ಮಂತ್ರಿಗಳು, ಸಂವಿಧಾನದ ಕುರಿತು ಚರ್ಚೆಯಲ್ಲಿ ಮಾತನಾಡಿ ಆ ಭಾಗವಹಿಸುವ ಸಂದರ್ಭದಲ್ಲಿ ಅವರು ಒಂದು ಮಾತನ್ನು ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ. ಅವ್ರು ಹೇಳೋದು, ಇತ್ತೀಚೆಗೆ ಅಂಬೇಡ್ಕರ್, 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 ಅಂಬೇಡ್ಕರ್ ಅನ್ನೋ ಹೆಸರು ಫ್ಯಾಷನ್ ಆಗಿಬಿಟ್ಟಿದೆ, ಇದೊಂದು ವ್ಯಸನ ಆಗಿಬಿಟ್ಟಿದೆ. ಅದರ ಬದಲು ದೇವರನ್ನ ಸ್ಮರಣೆ ಮಾಡಿದರೆ ಏಳೇಳು ಜನ್ಮಕ್ಕೂ ಸ್ವರ್ಗ ಸಿಗ್ತಾ ಇತ್ತು ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಅಂತ ನಾವು ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ. ಈಗಾಗಲೇ ದೇಶದಾದ್ಯಂತ ಪ್ರತಿಭಟನೆಗಳು ನಡೆದಿದ್ದಾವೆ, ಬಂದ್ಗಳು ನಡೆದಿದ್ದಾವೆ, ಧರಣಿಗಳು ನಡೆದಿದ್ದಾವೆ. ಕೂಡಲೇ ಅವರು ರಾಜೀನಾಮೆ ಕೊಡಬೇಕು ಮತ್ತು ಅಂಬೇಡ್ಕರ್ ಸ್ಟ್ಯಾಚ್ಯೂ ಹತ್ರ ಮಂಡಿಯೂರಿ ಕ್ಷಮೆ ಕೇಳಬೇಕು, ದೇಶದ ಜನತೆ ಕ್ಷಮೆ ಕೇಳಬೇಕು ಅಂತ ಒತ್ತಾಯಗಳು ನಡೆದಿದ್ದಾವೆ. ನಾವು ಕೇಳೋದು, ಈ ದೇಶಕ್ಕೆ ದೊಡ್ಡ ಸಂವಿಧಾನ ಬರ್ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇವತ್ತು ಗ್ರಾಮ ಪಂಚಾಯತಿವರೆಗೂ ಆಡಳಿತ ನಡೆಸ್ತಕ್ಕಂಥ ವ್ಯವಸ್ಥೆ ಇರ್ತಕ್ಕಂಥದ್ದು. ಅಂತಹ ಸಂವಿಧಾನವನ್ನು ಬರೆದಿರ್ತಕ್ಕಂಥ ವ್ಯಕ್ತಿಯ ಬಗ್ಗೆ ಯಾವ ರೀತಿ ಮಾತಾಡ್ತಾರಂದ್ರೆ ಈ ದೇಶನ ಎಲ್ಲಿ ಕೊಂಡೊಯ್ತಾರೆ ಇವರು ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿದೆ. ಇವತ್ತು ಮೌಢ್ಯದಲ್ಲಿರ್ತಕ್ಕಂಥ ಈ ದೇಶ ಸಂವಿಧಾನದ ಅಡಿಯಲ್ಲಿ ಪ್ರಜ್ಞಾಪೂರ್ವಕವಾಗಿ ಎಲ್ಲರೂ ಎಚ್ಚೆತ್ಕೊಂಡು ಕಾನೂನನ್ನು ತಿಳ್ಕೊಂಡು ತಮಗೆ ಬರಬೇಕಾದಂಥ ಹಕ್ಕುಗಳನ್ನು ಪಡೀಲಿಕ್ಕೆ ಒಂದು ಅವಕಾಶವನ್ನು ಸಂವಿಧಾನ ಕೊಟ್ಟಿದ್ದಾರೆ. ಇದೇ ಅಮಿತ್ ಶಾ ಅವರು ಇದೇ ಗುಜರಾತಲ್ಲಿ ನಕಲಿ ಎನ್ಕೌಂಟರ್ ಕೇಸಲ್ಲಿ ಗಡಿಪಾರಾಗಿದ್ದಂಥ ವ್ಯಕ್ತಿಗಳು. ಅವರು ಇವತ್ತು ಹೋಮ್ ಮಿನಿಸ್ಟರ್ ಸೆಂಟ್ರಲ್ ಅಲ್ಲಿ ಆಗಬೇಕಾದ್ರೆ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ಕಾನೂನೇ ಅವ್ರ ಕಾರಣ. ಅದನ್ನ ಮರೆತು ಅವರು ಈ ರೀತಿಯಾದಂಥ ಅಂಬೇಡ್ಕರ್ನ ಕೀಳಾಗಿ ಮತ್ತೆ ದೇವರು ವರ್ಸಸ್ ಅಂಬೇಡ್ಕರ್ ಅನ್ನೋ ಒಂದು ಪದಾನ, ವಿವಾದಾತ್ಮಕವಾದಂಥ ಪದಾನ ಅವರು ಬಿಟ್ಟು ಇವತ್ತು ಜನತೆಯ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಆದ್ದರಿಂದ ನಮ್ಮ ದಲಿತ ಸಂಘಟನೆಗಳ ಒಕ್ಕೂಟದಿಂದ ರಾಜ್ಯ ಸಮಿತಿ ಇದೇ ತಿಂಗಳ 23ರಂದು ಫ್ರೀಡಂ ಪಾರ್ಕಲ್ಲಿ ಬೃಹತ್ತಾದಂಥ ದೊಡ್ಡ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಹೋರಾಟಕ್ಕೆ ಇಡೀ ರಾಜ್ಯಾದ್ಯಂತ ದಲಿತ ಸಂಘಟನೆಗಳೆಲ್ಲ ಸೇರಿ ಅವತ್ತು ಪ್ರತಿಭಟನೆ ಮಾಡಿ ಹಕ್ಕೊತ್ತಾಯಗಳನ್ನು ಇಟ್ಟಿದ್ದಾರೆ. ಏನು, ಕೇಂದ್ರ ಸಚಿವರು ಕೂಡಲೇ ರಾಜೀನಾಮೆ ಕೊಡಬೇಕು, ಜೊತೆಗೆ ಅಂಬೇಡ್ಕರ್ ಸ್ಟ್ಯಾಚ್ಯೂ ಬಳಿ ಅವರು ಕ್ಷಮೆಯನ್ನು ಕೇಳಬೇಕು, ಈ ದೇಶದ ಜನತೆಯ ಕ್ಷಮೆ ಕೇಳಬೇಕಂತ ಒಂದು ಹಕ್ಕೊತ್ತಾಯಗಳು ಇಟ್ಕೊಂಡು ಇವತ್ತು ಹೋರಾಟವನ್ನು ನಡೆಸಲಾಗ್ತಾ ಇದೆ. ಆ ಒಂದು ರಾಜ್ಯ ಮಟ್ಟದ ಹೋರಾಟಕ್ಕೆ ನಮ್ಮ ಚಿಕ್ಕಬಳ್ಳಾಪುರ ದಲಿತ ಸಂಘರ್ಷ ಸಮಿತಿಯಿಂದ ನಾವು ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಹೋಗಿ ಆ ಹೋರಾಟದಲ್ಲಿ ಭಾಗಿಯಾಗ್ತಾ ಇದ್ದೇವೆ. ಮತ್ತೆ ಇಡೀ ರಾಜ್ಯಾದ್ಯಂತ ಈ ಹೋರಾಟ ಕಿಚ್ಚನ್ನು ಹಚ್ತಾ ಇದ್ದಾರೆ. ನಾವು ಕೂಡ ಇಲ್ಲಿ ಬಂದ್ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶ ಇತ್ತು. ಆದರೆ ಸಾರ್ವಜನಿಕರಿಗೆ ಮತ್ತೆ ಕೂಲಿ ಕಾರ್ಮಿಕರಿಗೆ, ಕೆಲಸಗಾರರಿಗೆ ಇದೆಲ್ಲ ತೊಂದರೆ ಆಗೋಗ್ತದೆ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಾವು ಪ್ರೆಸ್ ಮೀಟ್ ಮಾಡಿದ್ದೀವಿ. ಈ ಪ್ರೆಸ್ ಮೀಟ್ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಕೇಂದ್ರ ಸಚಿವರು ಕೂಡಲೇ ರಾಜೀನಾಮೆ ಕೊಡಬೇಕು ಮತ್ತೆ ದೇಶದ ಜನತೆಯ ಸಂವಿಧಾನದ ಬಗ್ಗೆ ಆಗಲಿ, ಅಂಬೇಡ್ಕರ್ ಬಗ್ಗೆ ಆಗಲಿ ಕೀಳಾಗಿ ಅವಹೇಳನಕಾರಿಯಾಗಿ ಮಾತನಾಡೋದನ್ನ ನಿಲ್ಲಿಸಬೇಕು, ಅವರ ಮನಸ್ಥಿತಿಗಳು ಬದಲಾಗಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ.
ಈ ದೇಶದ ಸಂವಿಧಾನದ ಬಗ್ಗೆ ನರೇಂದ್ರ ಮೋದಿಯವರಿಗೆ, ಅಮಿತ್ ಶಾ ಅವರಿಗೆ ಇಬ್ಬರಿಗೂ ಕೂಡ ಈ ಸಂವಿಧಾನದ ಬಗ್ಗೆ ಗೌರವ ಇಲ್ಲ ಅಂತ ಕಾಣಿಸುತ್ತೆ. ಯಾಕಂದ್ರೆ ಈ ದೇಶದಲ್ಲಿ ನಡೆಯುತ್ತಿರುವ ಅನ್ಯಾಯ, ಅಕ್ರಮ, ಅತ್ಯಾಚಾರಗಳೆಲ್ಲನೂ ನರೇಂದ್ರ ಮೋದಿ ಸುಮ್ಮನೆ ನೋಡಿಕೊಂಡು ಮೂಕ ಪ್ರೇಕ್ಷಕಂತ ಕುತ್ಕೊಂಡಿರ್ತಾರೆ. ಸಾವಿರಾರು ಹೆಣ್ಣು ಮಕ್ಕಳನ್ನ ಬೆತ್ತಲೆ ಮಾಡಿ, ಅರೆಬೆತ್ತಲೆ ಮಾಡಿ ಸಾಮೂಹಿಕ ಅತ್ಯಾಚಾರ ಮಾಡ್ತಾರೆ ಮಣಿಪುರದಲ್ಲಿ.
Incoming voice call from
ನಮ್ಮ ನರೇಂದ್ರ ಮೋದಿ ಅವರು ಸುಮ್ಮನೆ ಇರ್ತಾರೆ, ಅಲ್ಲಿಗೆ ಇದುವರೆಗೂ ಹೋಗಲ್ಲ. ಅದೇ ರೀತಿ ಅಮಿತ್ ಶಾ ಅವರು ಕೂಡ ಅದ್ರ ಕಡೆ ಗಮನ ಹರಿಸಲ್ಲ. ಒಂದು ಕಡೆ ದಾನಮ್ಮದಾಯಿತು, ಇನ್ನೊಂದು ಕಡೆ ಸೌಜನ್ಯ ಗೌಡ ಕೊಲೆ ಆಯಿತು, ಯಾವುದೂ ಇದ್ರ ಬಗ್ಗೆ ಮಾತಾಡಲ್ಲ. ಆದರೆ ದಲಿತ, ಇದೇ ರಾಮ ಮಂದಿರದಲ್ಲಿ ದಲಿತ ಹೆಣ್ಣು ಮಗಳು, ಕಸ ಗುಡಿಸುವಂತ ಹೆಣ್ಣು ಮಕ್ಕಳು 7 ಜನ ಅಲ್ಲಿ ಪೂಜಾರಿ ಸಮೇತ ಸೇರಿ ದೆಹಲಿಯ ರಾಮ ಮಂದಿರದಲ್ಲಿ, ಹೊಸದಾಗಿ ಕಟ್ಟುವಂತ ರಾಮ ಮಂದಿರದಲ್ಲಿ ಅತ್ಯಾಚಾರ ಮಾಡ್ತಾರೆ. ಆದ್ರೂ ಕೂಡ ಅದು ಯೋಗಿ ಕೂಡ ಅದ್ರ ಬಗ್ಗೆ ಚಕಾರ ಎತ್ತಲ್ಲ. ಯಾಕಂದ್ರೆ ಈ ದೇಶದಲ್ಲಿ ನರೇಂದ್ರ ಮೋದಿ ಕೂಡ ಬೇಟಿ ಪಡಾವೋ ಬೇಟಿ ಬಚಾವೋ ಅಂತ ಹೇಳ್ತಾರೆ. ಆದ್ರೆ ಆ ಬೇಟಿಗಳಿಗೆ ಅತ್ಯಾಚಾರ ಆದಾಗ ಅದನ್ನು ಬಚಾವ್ ಮಾಡಿ ಅನ್ನೋ ಸಂದೇಶ ನರೇಂದ್ರ ಮೋದಿ ಅವರಲ್ಲಿ ಕಾಣಿಸುತ್ತೆ. ಇದೇ ನರೇಂದ್ರ ಮೋದಿ ಅವರು ತಿಳ್ಕೋಬೇಕು. ಒಂದು ಕಡೆ ಸೈಮನ್ ಕಮಿಷನ್ ಬಂತು, ರೌಂಡ್ ಟೇಬಲ್ ಕಾನ್ಫರೆನ್ಸ್ ಬಂತು. 1932ರವರೆಗೂ ಕೂಡ ನಾವು ಯಾರಿಗೂ ಓಟ್ ಹಾಕೋ ಹಕ್ಕು ಇರಲಿಲ್ಲ. ಇವತ್ತು ನರೇಂದ್ರ ಮೋದಿ ಅದೇ ಹಕ್ಕಿನಿಂದ 1932ರ ಮೇಲೆ ಆದಂತ ಹಕ್ಕಿನಿಂದ, ಪೂನಾ ಒಪ್ಪಂದದಿಂದ ಅಲ್ಲಿಂದ ಈಚೆ ನರೇಂದ್ರ ಮೋದಿ ಕೂಡ ಆ ಹಕ್ಕು ತಗೊಂಡು ಇವತ್ತು ಪ್ರಧಾನಮಂತ್ರಿ ಆಗಿದ್ದಾನೆ. ಅದು ಒಂದು ಓಟ್ ಹಾಕೋ ಹಕ್ಕಿರ್ಲಿಲ್ಲ ಅಂದ್ರೆ ಇವತ್ತು ನರೇಂದ್ರ ಮೋದಿ ಗ್ರಾಮ ಪಂಚಾಯತಿ ಮೆಂಬರ್ ಕೂಡ ಆಗ್ತಾ ಇಲ್ಲ. ಯಾಕಂದ್ರೆ ಅವರು ಒಬ್ಬ ಹಿಂದುಳಿದವರು ಇದ್ದವರು. ಇವತ್ತು ಅವರಿಗೆ ಓಟ್ ಹಾಕೋ ಹಕ್ಕು ಕೊಟ್ಟಿದ್ದು ಅಂಬೇಡ್ಕರ್. ಅದೇ ಅಂಬೇಡ್ಕರ್ನ ಕೀಳು ಭಾಷೆಯಲ್ಲಿ ಮಾತಾಡಿದಾಗ ಅಮಿತ್ ಶಾ, ಈ ನರೇಂದ್ರ ಮೋದಿ ಸುಮ್ಗೆ ಮೂಕ ಪ್ರೇಕ್ಷಕನಾಗಿರ್ತಾನೆ. ಇದ್ರ ಬಗ್ಗೆ ಇದುವರೆಗೂ ಚಕಾರ ಇತ್ತಲ್ಲ. ಯಾಕಂದ್ರೆ ಗೊತ್ತಿದೆ ಅವರು ಕೂಡ ಒಬ್ಬ ಮನುವಾದದಿಂದ ಬಂದಿರೋರು ಅಂತೇಳಿ. ಹಾಗಾಗಿ ಒಂದು ಕಡೆ ವಿನೇಶ್ ಫೋಗಟ್ ಈ ದೇಶದ ಸಾಂಸ್ಕೃತಿಕ ಕ್ರೀಡಾ ರಂಗವನ್ನು ಮೆರುಗುಪಡಿಸಿದಂಥವ್ರು, ಈ ದೇಶಕ್ಕೆ ಹೆಸರು ತಂದಂಥವ್ರು, ಅಂಥವ್ರು ಕೂಡ ಒಲಿಂಪಿಕ್ ಕ್ರೀಡೆಯಿಂದ ಯಾವುದೋ ಒಂದು ಬ್ರಿಜ್ ಭೂಷಣ್ ಸಿಂಗ್ ಅಂತ ಒಬ್ಬ ಇವನಿಂದ ಅಲ್ಲಿಂದನೇ ಒಲಿಂಪಿಕ್ ಕ್ರೀಡಾಕೂಟದಿಂದ ಕಿತ್ತಾಕುವಂಥ ವ್ಯವಸ್ಥೆ ಇದೇ ಅಮಿತ್ ಶಾ ಕಡೆಯಿಂದ ಮಾಡ್ತಾರೆ. ನಮ್ಮ ದೇಶವನ್ನು ಹರಾಜು ಇಡೋದಲ್ಲದೆ ದೇಶದ ಹೆಣ್ಮಕ್ಳು ಅತ್ಯಾಚಾರ ಹಾಳು ಮಾಡೋದ್ರಲ್ಲಿ ಈ ಭಾರತ ಸರ್ಕಾರ, ಕೇಂದ್ರ ಸರ್ಕಾರ ಅದರಲ್ಲಿ ನಿಪುಣರಾಗಿದ್ದಾರೆ ಅಂತ ನಮಗೆ. ಮತ್ತೆ ಅದನ್ನು ಮಾಡೋದನ್ನ ಎಸ್ಕೇಪ್ ಮಾಡೋವಂತ ಕೂಡ ವ್ಯವಸ್ಥೆ ಅಮಿತ್ ಶಾ, ನರೇಂದ್ರ ಮೋದಿ ಇಬ್ಬರು ಮಾಡ್ತಾ ಇದ್ದಾರೆ. ಹಾಗಾಗಿ ಅದರ ಜೊತೆಯಲ್ಲಿ ಅಂಬೇಡ್ಕರ್ನ ಇದು ಯಾವುದು ಏನು ಮಾಡಿದ್ರು ಕೂಡ ಯಾವುದು ಏನು ಸುಮ್ಮನೆ ಇದ್ದಾರೆ. ಹಾಗಾಗಿ ಅಂಬೇಡ್ಕರ್ ಕೂಡ ಒಂದು ಕಡೆ ಸಂವಿಧಾನ ಒಂದೊಂದು ಕಡೆ ಒಂದೊಂದೇ ಇದು ಮಾಡಿಬಿಟ್ಟು ಸಂವಿಧಾನ ಬದಲಾವಣೆ ಮಾಡೋಣ ಅನ್ನೋ ಮಟ್ಟಕ್ಕೆ ಅಮಿತ್ ಶಾ, ನರೇಂದ್ರ ಮೋದಿ ಬಂದಿದ್ದಾರೆ. ಹಾಗಾಗಿ ಅಮಿತ್.